ನೋಡ್ರಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಎಲ್ಲ ಹಾಕಿದ್ದೀನಲ್ಲ, ಟೇಸ್ಟ್ ಮಸ್ತ್ ಐತಿ ನೋಡ್ರಿ. ಬಂತು ಕೊತ್ತಂಬರಿ, ಕರ್ಬೇವು. ಯಾರು ನಡಬಾರ್ಕ ಒಬ್ಬ ಅಪ್ಪು ಪ್ರೈವೇಟ ನಮಗೆ. ಅಯ್ಯ ಚೋಂಗ್ಲಾಡಿ ಬೆಗೆ. ನಾನು ಇದನ್ನ ಕಲಸಿ ಒಂದ್ಸತಿ ಎಣ್ಣೆಲಿ ಬಿಡ್ಲಾ ಬೇಡ? ಇದೇನೋ ಉಸುಕ್ ಹಾಕಿ 8 ದಿನ ರುಬ್ಬತ್ ಹೇಳ ನಮ್ಮವ್ವ. ಅದ ಹೇಳ್ತೀನಿ ನಾನು ಎಷ್ಟು ಕೊಟ್ಟಿದ್ದೀನಿ ಅಂತ. ಹೂರ್ಣ ರುಬ್ಬಕ್ಕೆ ಬೇಕು, ಬೇರೆ ಏನಾದರೂ ರುಬ್ಬಕ್ಕೆ ಬೇಕಾಗೈತಿ. ಈ ಉಪ್ಪಿಟ್ಟು, ಅವಲಕ್ಕಿ ಎಲ್ಲ ತಿಂದು ಬೇಸರ ಆಗೈತಿ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Tulaja Vlog channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಇದ್ದೀರಾ ಅನ್ಕೊಂಡು ನಾನು ಕೂಡ ಸೂಪರ್ ಆಗಿದ್ದೀನಿ. ಬರ್ರಿ, ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣಂತ. ಇವತ್ತಿನ ಬ್ಲಾಗ್ ಏನಿರುತ್ತೆ, ಯಾವ ರೀತಿ ಇರುತ್ತೆ ಅಂತ ನೋಡೋಣ. ನೋಡ್ರಿ, ಟೈಮ್ 11 ಗಂಟೆ ಆಗೈತಿ. 11, 11:30 ಅಲ್ಗತ್ತದ. ಇನ್ನ ನಾಷ್ಟ ಮಾಡಿಲ್ಲ ನಾ. ಯಾಕಂತ ಹೇಳ್ತೀನಿ. ಏನಪ್ಪಾ ಅಂತಂದ್ರ, ನಿನ್ನೆ ಬಂದೆಲ್ಲ ನೈಟು, ನಿನ್ನೆ ನೈಟ್ ಬರೋದಕ್ಕೆ 10, 10:30 ಐತಿ ಟೈಮ್. ಅಲ್ಲಿಂದ ಬೆಳಗ್ಗೆ 3:30ಗೆ ಎದ್ದು ರೆಡಿಯಾಗಿ ಒಯ್ದು ಬಿಟ್ಟು ಬಂದು ತುಂಬಾನೇ <laughs> ಸುಸ್ತಾಗ್ಬಿಡ್ತು ಸಿಕ್ಕಾಪಟ್ಟೆ. ಏನು ಮಾಡಿದೆ, ಮುಖ ತೊಳ್ಕೊಂಡೆ ಬಂದು ಊಟ ಬೇಡ, ಏನು ಚಹಾ ಬೇಡ, ಏನೂ ಬೇಡ. ಬಂದ ತಕ್ಷಣ ಬ್ಯಾಗ್ ಇಲ್ಲಿ ಬಿಸಾಕಿ ನೋಡ್ರಿ, ಇನ್ನ ಇಲ್ಲೇ ಬಿದ್ದೈತಿ ಬ್ಯಾಗ್. ಇನ್ನ ಬ್ಯಾಗ್ನಾಗ ಏನದ ಬಾಕ್ಸ್ ಸನಕ್ಕೆ ನಾನು ತೆಗ್ದಿಲ್ಲ. ಬ್ಯಾಗ್ ಇಲ್ಲೇ ಹೊರಗೆ ಒಕ್ಕಟ್ಬಿಟ್ಟು ಮಾರಿ ತೊಳ್ಕೊಂಡು ಮಾರಿ ಸನಕ್ಕೆ ಒರೆಸ್ಕೊಂಡಿಲ್ಲ. ಹೋಗಿ ಮುಕ್ಕೊಂಡಕ್ಕೆ ಮುಂಜಾನೆ 8ಕ್ಕೆ ಎಚ್ಚರ ಆಗ್ಬಿಟ್ಟೈತಿ ಒಮ್ಮೆ. 8ರ ತನ ಎದ್ದಿಲ್ಲ. 8ಕ್ಕೆ ಎಚ್ಚರ ಆಯ್ತು. 8ಕ್ಕೆ ಎದ್ದ ಮೇಲೆ ಕಸ ಎಲ್ಲ ಉರ್ಗಿ ಗ್ಯಾಸ್ ಕಟ್ಟಿ ಉರ್ಸ್ಕೊಂಡು ಹಾಲು ತೊಗೊಂಬಂದ್ರು. ಆಮೇಲೆ ಚಾ ಮಾಡ್ಕೊಂಡು ಕುಡ್ದೆವು. ಚಾ ಮಾಡ್ಕೊಂಡು ಕುಡ್ದಿದ್ದಷ್ಟೇ, ಇನ್ನು ಮತ್ತೇನು ಕೆಲಸ ಮಾಡಿಲ್ಲ. ಚಾ ಮಾಡ್ಕೊಂಡು ಕುಡ್ದೆ. ಕರೆಂಟು ಇರಲಿಲ್ಲ, ಇವಾಗ ಬಂದೈತಿ ಕರೆಂಟು. ಬರೀ ಹೋಗುದು ಬರೋದು, ಹೋಗುದು ಬರೋದು. ಗೀಜರ್ ಹಾಕಿ ಜಳಕ ನೀರು ಬೇಕಲ್ಲ, ಕರೆಂಟ್ ಹೋಗ್ಬಿಡ್ತದ. ಅದಕ್ಕೆ ಜಳಕ ಮಾಡಿರ್ಲಿಲ್ಲ. ಹಾಗೆ ಎಷ್ಟೋ ತನಕ ಕೂತು 9 ಆಯ್ತು, 10 ಆಯ್ತು. ಈಗ ಅಗಳ ಹೋಗಿ ಜಳಕ ಮಾಡಿ ಬಂದು ಮತ್ತು ಅದಕ್ಕಿಂತ ಮೊದ್ಲು ಏನು ಮಾಡಿದೆಪ್ಪ ಅಂತ ತೋರಿಸ್ತೀನಿ ನಿಮ್ಗೆ. ನೀರು ಅಲ್ಲಿ ಇಲ್ಲಿ ಕುಡ್ದು, ಆ ಬಸ್ ಸ್ಟ್ಯಾಂಡ್ ನೀರು, ಈ ಟೇಷನ್ ನೀರು, ಬಿಸ್ಲೇರಿ ಯಪ್ಪ ಎಲ್ಲ ಕುಡ್ದು ನೆಗಡಿ ಬಂದು ಮೂಗೆಲ್ಲ ಉರ್ಲ್ಯಾಕತೈತಿ, ಪುಡಿಕಾರ ಹಾಕ್ದಂಗೆ ಆಗೈತಿ ಮೂಗ್ನ್ಯಾಗ. ನಾಷ್ಟಕ್ಕೆ ಏನು ಮಾಡೋದು ಅಂತ ವಿಚಾರ ಮಾಡತ್ತೀನಿ. ಬರ್ರಿ, ಏನಾರು ತರಕಾರಿ ಇತ್ತಂದ್ರೆ ಒಟ್ಟು ತರಕಾರಿ ತಾಲಿ ಪಟ್ಟು ಮಾಡಿಬಿಡೋದು ಅಷ್ಟೇ ಕೆಲಸ ನಂದು. ಅದಕ್ಕಿಂತ ಮೊದ್ಲ ನಾನೊಂದು ವಸ್ತು ತೊಗೊಂಡಿದ್ದೀನಿ, ತೋರಿಸ್ತೀನಿ ನಿಮ್ಗೆ. ಬೆಳಗ್ಗೆ ಎದ್ದು ಅದೊಂದು ಖರೀದಿ ಮಾಡಿದ್ದೀನಿ. ಬನ್ನಿ, ತುಂಬ ಇಂಪಾರ್ಟೆಂಟ್ ಅದು ನನಗೆ, ತುಂಬಾನೇ ಇಷ್ಟ ನನ್ಗೆ ಅದು ಅಂದರೆ ಸಿಕ್ಕಾಪಟ್ಟೆ ಇಷ್ಟ, ತುಂಬಾನೇ ಖುಷಿ ಅದು ನೋಡ್ತಿದ್ರೆ ನನಗೆ. ಅದಂತೂ ಮನೇಲಿ ಇರಲೇಬೇಕು ಅಂತ ಅನಿಸ್ತು, ಅದಕ್ಕೆ ನಾನು ತಗೊಂಡಿದ್ದೀನಿ. ಅದಕ್ಕೆ ಎಷ್ಟು ಕೊಟ್ಟೆ ಅದೇನು ಅಂತ ತೋರಿಸ್ತೀನಿ ಬನ್ನಿ. ನೋಡ್ರಿ, ಇದು ರುಬ್ಬಕ್ಕಲ್ ತೊಗೊಂಡಿನಿ. ಆ ರುಬ್ಬಕ್ಕಲ್ ಚಂದ ಐತಾ? ಇಷ್ಟ ಐತೆ ನೋಡ್ರಿ ನೋಡಕ್ಕೆ.
ಒಳಗೆ ಹಿಂಗೈತಿ. ಇದೇನೋ ಉಸುಕ್ ಹಾಕಿ 8 ದಿನ ರುಬ್ಬತ್ ಹೇಳ ನಮ್ಮವ್ವ. ರುಬ್ಬಿ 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 ಸಾಪಾಗ್ಬೇಕತ್ತ. ಇದೇನೋ ಉಸುಕು ಬರ್ತದತ್ತ, ಅದೆಲ್ಲ ಹೋಗ್ಬೇಕತ್ತ, ರುಬ್ಬತ್ ಹೇಳ. ತೊಗೊಳ್ಳೋ ಮುಂದೆ ವಿಡಿಯೋ ಮಾಡಬೇಕಾಗಿತ್ತು, ಮಾಡಲಿಲ್ಲ. ಇನ್ನೂ ದೊಡ್ಡ ದೊಡ್ಡ ಕಲ್ಲಿದ್ದು 3000, 2000 ಎಲ್ಲ ಇದ್ದು. ಇದಕ್ಕೆ 2500 ಹೇಳಿದರು, ಕೊಟ್ಟಿಲ್ಲ ನಾವು. ಎಷ್ಟು ಕೊಡ್ಬೇಕ್ರಿ ಇದಕ್ಕೆ? ಎಷ್ಟು ಕೊಡಬೇಕು ಅಂತ ಕಮೆಂಟ್ ಮಾಡಿ ತಿಳಿಸ್ರಿ. ನೆಕ್ಸ್ಟ್ ವಿಡಿಯೋದಾಗ ಹೇಳ್ತೀನಿ ನಾನು ಎಷ್ಟು ಕೊಟ್ಟಿದ್ದೀನಿ ಅಂತ. ನಾನು ಹೀಗೆ ಹೇಳಿಬಿಟ್ರೆ ಸರಿ ಬರಲ್ಲ. ಅದಕ್ಕೆ ಇದಕ್ಕೆ ಎಷ್ಟು ಕೊಡಬೇಕಾಗಿತ್ತು ಅಂತ ಹೇಳ್ರಿ. ಎಷ್ಟು ದೊಡ್ಡದೈತಿ ನೋಡ್ರಿ, ಎಷ್ಟು ದೊಡ್ಡದೈತಿ. ರುಬ್ಬೋದು, ಆರಾಮ್ ರುಬ್ಬೋದು ನೋಡ್ರಿ. ಕಲ್ಲು ಈ ಥರ ಬಂದಿದೆ. ಇದು ಹೆಂಗಿದೆ ಅಂತ ಗೊತ್ತಿಲ್ಲ. ನಾನು ಫಸ್ಟ್ ಟೈಮ್ ತೊಗೊಂಡಿರೋದು. ನಮ್ಮ ಕಡೆ ಎಲ್ಲ ಕರಿ ಕಲ್ಲು ಬರ್ತಾವೆ, ಇವರೇನೋ ಒಂಥರ ಸಿಮೆಂಟ್ ಕಲ್ಲು ಥರ ಐತೆ ಇದು. ಹೆಂಗೆ ಸರಿ ಬರುತ್ತಾ ಇಲ್ಲ ಅಂತ ಗೊತ್ತಿಲ್ಲ, ನೋಡ್ಬೇಕು. ಅದಕ್ಕೆ ಇದಕ್ಕೆ ಎಷ್ಟು ಕೊಡಬೇಕಂತ ನೀವು ಕಮೆಂಟ್ ಮಾಡಿ ನನಗೆ ತಿಳಿಸ್ರಿ ಹೆಂಗೈತೆ ಅಂತ. ಮುಂಜಾನೆದ್ದು ಇದು ಒಂದು ಕೆಲಸ ಮಾಡೀನಿ, ಬೇರೆ ಏನೂ ಕೆಲಸ ಮಾಡಿಲ್ಲ ಇನ್ನೂ. ಇದು ಒಂದು ಕೆಲಸ ಆಯ್ತಷ್ಟೇ. ನನಗೆ ಮಿಕ್ಸಿ ಒಳಗೆ ರುಬ್ಬೋದಕ್ಕಿಂತ ಇದ್ರ ರುಬ್ಬೋದು ಭಾರಿ ಖುಷಿ. ಅಕ್ಕಿ ಹಿಟ್ಟು, ಹೂರ್ಣ ಮೇನ್ ಹೂರ್ಣ ರುಬ್ಬಕ್ಕೆ ಬೇಕು ನನಗೆ. ಹೂರ್ಣ ರುಬ್ಲಾಕ ಇದ್ದಿದ್ದಿಲ್ಲ, ಹೂರ್ಣ ರುಬ್ಬಕ್ಕೆ ಬೇಕು. ಅಕ್ಕಿ ಎಲ್ಲ ಅಕ್ಕಿ ಬೇಕಾದ್ರೆ ಮಿಕ್ಸಿಯಲ್ಲಿ ಹೆಂಗೋ ಮಾಡ್ಕೊಂಡ್ಬಿಡ್ತೀನಿ. ಹೂರ್ಣ ರುಬ್ಬಕ್ಕೆ ಬೇಕು, ಬೇರೆ ಏನಾದರೂ ರುಬ್ಬಕ್ಕೆ ಬೇಕಾಗೈತಿ, ಅದಕ್ಕೋಸ್ಕರ ಇದನ್ನು ತೊಗೊಂಡಿದ್ದು. ಇದು ಆಯಿತು. ನಾಷ್ಟ ಏನು ಮಾಡೋದು ಅಂತ ನೋಡೋಂಬರ್ರಿ. ನಾಷ್ಟಕ್ಕೆ ನೋಡ್ರಿ, ಇದನ್ನು ತಯಾರು ಮಾಡಿ ಇಟ್ಕೊಂಡಿನಿ. ಒಂದು ಮುಲ್ಲಂಗಿ ಐತಿ, ಒಂದು ಸೌತೆಕಾಯಿ ಐತಿ, ಒಂದೆರಡು ಕ್ಯಾರೆಟ್ ಅದಾವು. ಹಾಕಿಬಿಟ್ಟು ತಿಳುವಾಗೆ ದೋಸೆ ಥರ ಹಾಕಿಬಿಡ್ತೀನಿ, ಚಂದ ಆಕೈತಿ. ಇನ್ನೇನು ಮಾಡೋಕ್ಕೆ ಹೋಗಲ್ಲ. ಈ ಉಪ್ಪಿಟ್ಟು ಅವಲಕ್ಕಿ ಎಲ್ಲ ತಿಂದು ಬೇಸರ ಆಗೈತಿ. ಉಪ್ಪಿಟ್ಟಂತೂ ಒಲ್ಲೆ ಅನ್ಸ್ಬಿಟ್ಟೈತೆ ಯಾಕೋ, ಅದಕ್ಕೋಸ್ಕರ ಇದನ್ನೆಲ್ಲ ಹಾಕಿ ಮಾಡಿಬಿಡ್ತೀನಿ. ನೋಡ್ರಿ, ಏನೆಲ್ಲ ಹಾಕಿದ ನಂತರ ಸೌತೆಕಾಯಿ, ಈರುಳ್ಳಿ, ಕ್ಯಾರೆಟು, ಮುಲ್ಲಂಗಿ ಹಾಕಿನಿ. ಇದನ್ನ ಹಾಕಿ ಚೆಂದಾಗಿ ಮಿಕ್ಸ್ ಮಾಡಿ ಇಟ್ಕೊಂಡಿನಿ. ಈಗ ಈ ಥರ ಎಲ್ಲ ಬಿಡಿ ಬಿಡಿ ಆಗಬೇಕಿದು. ಈ ಸದ್ದ ಇದಕ್ಕೆ ಏನು ಹಾಕ್ತೀನಪ್ಪ ಅಂತಂದ್ರೆ ಸ್ವಲ್ಪ ಗೋಧಿ ಹಿಟ್ಟು ಹಾಕ್ತೀನಿ, ಸ್ವಲ್ಪ ಅಂಗನವಾಡಿ ಹಿಟ್ಟು ಹಾಕ್ತೀನಿ, ಚೂರು ಕಡಲೆ ಹಿಟ್ಟು ಹಾಕ್ತೀನಿ. ಜಾಸ್ತಿ ಹಾಕ್ಬಾರ್ದು ಕಡಲೆ ಹಿಟ್ಟು, ಸ್ವಲ್ಪ ಹಾಕಿದ್ರೆ ಸಾಕು. ಇದು ನೋಡ್ರಿ ಅಂಗನವಾಡಿ ಹಿಟ್ಟು, ಇದು ತೋಟೆ ಅಂದ್ರೆ ಹಿಟ್ಟು ನಾವೇ ಬಳಸಾಕತ್ತೀವಿ. ಅದು ಅವನಿಗೆ ಬರ್ತೈತಿ, ಅವ್ರು ತಿನ್ನಲ್ಲ, ನಮಗೆ ಕೊಡ್ತಾರೆ. ನಮಗೆ ಒಳ್ಳೆ ಚಾನ್ಸ್ ಆಗೈತಿ ತಿನ್ನಕ್ಕೆ. ಇದನ್ನು ಹಾಕಿಬಿಟ್ಟು ಮಾಡ್ತೀವಿ ತಾಲಿಪಟ್ಟು, ಭಾರಿ ಮಸ್ತ್ ಆಕೈತಿ. ಅಂದ್ರೆ ಇದ್ರೊಳಗೆ ಎಲ್ಲ ಥರದ್ದು ಇರ್ತೈತಿ ಹಿಟ್ಟೆಲ್ಲ, ಕಾಳು ಎಲ್ಲ ಮಿಕ್ಸ್ ಮಾಡಿದ್ರೆ ಹಿಟ್ಟು ಇರ್ತೈತಲ್ಲ, ಟೇಸ್ಟ್ ಮಸ್ತ್ ಆಕೈತಿ ಇದು.
ನೋಡ್ರಿಕ, ಹಿಟ್ಟ ಉಪ್ಪು ಹಾಕಿನಿ, ಕಲಸ್ಬೇಕಿತ್ತು, ಅರ್ಧಕ್ಕೆ ನಿಂದಿರ್ತೀನಿ. ಯಾಕಪ್ಪ ಅಂತಂದ್ರೆ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಹಸಿಮೆಣ್ಸಿನ್ಕಾಯಿ ಕಮ್ಮಿ ಆಗ್ಯದ. ಮೊನ್ನೆ ಖಾರ ಹಾಕಿ ಮಾಡಿದ್ದೆ, ಚೆನ್ನಾಗಿತ್ತು. ಆದ್ರೆ ನನಗೇನೋ ಗೊತ್ತಿಲ್ಲ, ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕಿದ್ರೇ ನನಗೆ ಶಿಸ್ತು ಅನ್ನಿಸ್ತದ. ಹಾಗಾಗಿ ಹಸಿಮೆಣ್ಸಿನ್ಕಾಯಿ ತರ್ಲಾಕ ಮತ್ತು ಮಾರ್ಕೆಟಿಗೆ ಕಳ್ಸೀನಿ ರೀ ಸದ್ದು. ಅದಕ್ಕೆ ಇನ್ನು 12ರ ತನಕ ಇವತ್ತಿನ ನಾಷ್ಟ ಮುಗೀತು. 12ಕ್ಕೆ ಹಾಕೈತಿ, ಗೊತ್ತಾಗ್ಬಿಡುತ್ತೆ ನನಗೆ ಫಿಕ್ಸ್ ಅದು. ಈಗ ಎಲ್ಕೋಸಿತ್ರಿ ನಾವು ಸ್ವಲ್ಪ ಸ್ವಲ್ಪ ಏನು ಮನಾರ ಐತಿ, ಆದ್ರೆ ಸ್ವಲ್ಪ ಹಾಕೀನಿ ನೋಡ್ರಿ. ಕಟ್ ಮಾಡಿದ್ರಂದ್ರೆ ಎಲ್ಕೋಸ್ ಹಾಕೀನಿ, ಚಂದ ಆಕೈತಿ. ಏನು ತರಕಾರಿ ಇರ್ತದ್ರೆ ಒಟ್ಟು ಹಾಕಿ ರುಬ್ಬುತ್ತಾ ರುಬ್ಬಿ ಮಾಡೋದೇ ಬಿಡೋದಿಲ್ಲ ಇದಕ್ಕೆ. ಈ ಥರ ಮಾಡ್ಕೊಂಡು ಬಜ್ಜಿ ಕೂಡ ಮಾಡ್ಕೋಬೋದು ನೀವು ಕಡಲೆ ಹಿಟ್ಟಿನಾಗ. ಈಗೇನೆಲ್ಲ ಹಾಕಿನೆಲ್ಲ ಇದೆಲ್ಲ ಹಾಕಿ ಬಜ್ಜಿ ಮಾಡ್ಕೋಬೋದು. ಸೌತೆಕಾಯಿ ಅಷ್ಟೊಂದು ಸರಿ ಅಲ್ಲ ಅಂತ ಅನಿಸ್ತೈತಿ, ಗೊತ್ತಿಲ್ಲ. ಇರಿ, ನಾನೇ ಇವಾಗ ಟ್ರೈ ಮಾಡಿಬಿಡ್ತೀನಿ. ಅವರು ಮೆಣಸಿನ್ಕಾಯಿ ತರೋದ್ರೊಳಗೆ ನಾನು ಇದನ್ನು ಕಲಸಿ ಒಂದು ಸತಿ ಎಣ್ಣೆಲಿ ಬಿಡಲ? ಬೇಡ ಫ್ರೆಂಡ್ಸ್, ಎಣ್ಣೆ ವೇಸ್ಟ್ ಆಗುತ್ತೆ, ಹೋಗಲಿ. ನಾನು ಡಿಸೈಡ್ ಮಾಡಿದ್ದೀನಿ ಎಣ್ಣೆ ಐಟಮ್ಸ್ ಏನೂ ತಿನ್ನಬಾರ್ದು ಅಂತ. ಹಂಗೆ ಯಾವಾಗ ಅಂದ್ಕೊಂಡಿರ್ತೀನಿ ಅವಾಗೇ ಜಾಸ್ತಿ ತಿಂದಿರ್ತೀನಿ. ತುಂಬ ಕಂಟ್ರೋಲ್ ಮಾಡಿದ್ದೀನಿ ಎಣ್ಣೆ ತಿನ್ನಬಾರ್ದು ಅಂತ. ಯಾಕಂದ್ರೆ ಗುಳ್ಳಿ ಸಿಕ್ಕಾಪಟ್ಟೆ ಬರ್ತಾವ್ರಿ ಎಣ್ಣೆ ತಿನ್ನಿ ಅಂದ್ರೆ. ಹಿಟ್ಟನ್ನು ಹಿಂಗೆ ಕಿವುಚ್ತಾಳಂತೀರ, ಹಂಗೆ ಕಿವುಚ್ದಾಗೆ ಹದ ರುಚಿ ಟೇಸ್ಟು ಘಮ ಎಲ್ಲ ಬರೋದು. ಇದಕ್ಕಿನ್ನ ಮೆಣಸಿನ್ಕಾಯಿ ಕೊತ್ತಂಬರಿ ಹಾಕಿಬಿಟ್ರೆ ಆಹಾ ಹಾ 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 ಏನು ಘಮ ಘಮ ಅಂತೀರ, ಸಖತ್ತಾಗಿ ಬರ್ತೈತಿ. ತರಲಿ, ಆಮೇಲೆ ತೋರಿಸ್ತೀನಿ ನಿಮ್ಗೆ ಹಾಕ್ಬಿಟ್ಟು. ನೋಡಿರಿ ಬಂತು ಕೊತ್ತಂಬರಿ, ಕರಿಬೇವು ಬೇಡ ಅಂತ ಹೇಳಿದೆ, ಕರಿಬೇವನ್ನು ತೊಗೊಂಬಂದಾರ. ಕೊತ್ತಂಬರಿ, ಕರಿಬೇವು ಮತ್ತು ಹಸಿಮೆಣ್ಸಿನ್ಕಾಯಿ. ಕರಿಬೇವು ಭಾಳ ಮನ್ಯಾಗ ಇದ್ರು ಮತ್ತೆ ತಂದಾರ. ನೋಡ್ರಿ ನಮ್ಮ ತಾಲಿಪಟ್ಟಿಲ್ಲ ಕುಂತೀಗ ಈಗ ಮತ್ತೆ ಇವನಿಗೆ ಆಡಿಸೋ ಕಾರ್ಯಕ್ರಮ ಈಗ. ಇವ್ ನೋಡ್ರಿ ಏನು ಮಾಡತ್ತಾನ ಇಲ್ಲಿ ತೋರಿಸ್ತೀನಿ ನಿಮ್ಗೆ. ಎಲ್ಲಾರು ನಡ್ಬಾರ್ಕ ಒಬ್ಬ ಅಪ್ಪು ಬಿಟ್ಟ ನಮಗೆ. ಏಯ್ ಎಲ್ಲಿ ನೋಡೋಣ ಏನು ಮಾಡಾತಿ? ಗೊಂಬಿ ನೋಡ್ರಿ ಎಂತ ತಂದನ್ರಿ ಅವ ಗೊಂಬಿ. ಎರಡು ಚಂದದಲ್ಲಿ ಗೊಂಬಿ ಇದಕ್ಕೆ ಜುಟ್ಟ ಹಾಕನು, ಜುಟ್ಟ ಹಾಕಿ ಮಕಪ್ ಮಾಡಮ್ಮ. ಶೆಲ್ಲಿನ ಗೊಂಬೆನ ಇದು ಓಡ್ತದನ.
ಸೆಲ್ಲಿಲ್ಲ.
ಆಟೋ ಇದ್ದಂಗೆ ಮೂರು ಕಾಲ ಐತಿ ಇದಕ್ಕೆ.
ಹಿಂಗೆ ತಿರುಗ್ತದೆ, ಇಲ್ಲೇ ತಿರ್ಗಾಡ್ತದೆ.
ಏನೋ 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 ಮಾಡತ್ತ ನೋಡ್ರಿ ಹಂಗ.
ಬಾಲ.
ಯಾವ್ದು ಎಲ್ಲದ ಯಾವಾದು
ಏ ಅವ.
ಇದು ಏನು ಏನಿದು?
ಗಂಬಿ. ತಂಗಿ.
ಪಾಪ ಏನೇ ಹೆಚ್ಚ ಮಾಡ್ತಾರ ಚೋಂಗ ಅಯ್ಯ ಚೋಂಗ್ಲಾಡಿಯ. ಚೌ ಚೌ ಮಾಡು, ಚೌ ಚೌ ಮಾಡು, ಹಿಂಗೆ ಮನಗಸು. ಚೌ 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 ಮಾಡು. ಹಾಂ, ಚೌ ಚೌ ಮಾಡು. ಅಲ್ಲಿ ಅಲ್ಲಿ ನಾಯಿ ಮಾಡು. ಹಿಂಗೆ ಕುಂದ್ರ, ಹಿಂಗೆ ಹಿಂಗೆ ಕುಂದ್ರು. ಹಾಂ, ಹಿಂಗೆ ಕುಂದ್ರಿ ಈಗ ನೋಡಲ್ಲಿ. ಇಲ್ಲಿ ಹಾಕೋ. ಹಾಂ, ಮಾಡು. ಚೌ ಚೌ ಚೌ. ಏ ಡಬ್ ಮಕ್ಕೋತಲೆ, ಸೀದಾ ಮನಗಸ್ ಪಾಪ. ಹಿಡ್ಕೊರ್ಲಿ, ಬ್ಯಾನ್ ಆಗ್ತದ ಅದಕ್ಕೆ, ತಲೆ ಬಿಲ್ ಆಗ್ತದ. ಚೌ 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 ನಾಯಿ ಮಾಡು. ಚೌ ಚೌ ನಾಯಿ
ನಮಸ್ಕಾರ ಮಾಡ್ತಾನ.
ಆಧಾರ ಹಚ್ಕೋತಾನವ, ಆಧಾರ ಹಚ್ಕೊಳ್ಳೋದು ಕಲ್ತು ಬಿಟ್ಟ ನಾವು ದೇವ್ರದು. ಹೆಂಗೆ ಹಚ್ಕೋತಾರ ಆಧಾರ? ಆಧಾರ ಹೆಂಗೆ ಹಚ್ಕೋತಾರ? ಈಗ ಆಧಾರ ಹಚ್ಕೋಬೇಕು ಹಿಂಗ. ಹೆಂಗ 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 ಹಚ್ಕೋ ನೋಡೋಣ, ನೀ ಹಚ್ಕೋ ನೀ. ನೋಡ್ರಿ ಗೊಂಬಿಗೆ ಹಚ್ತಾನ ಆಧಾರ ದೇವ್ರದು ಆಧಾರ. ಈಗ ಹಿಂಗ ನೀನು ನೀ ಹಚ್ಕೋ ನೀನು.
ಹಲೋ, ಹಾ ಹೇಳ ಮಗ,
ಈಗ ಬೆಗೆ ಬೆಗೆ ನೋಡೋಣ ಎಲ್ಲಿ ಗೊಂಬೆ ಎತ್ತು ನಿಂದ್ರಸು.
ಏನ್ ಮಾಡಕತ್ತಿದ್ದಿ? ನೋಡಿದೆ, ಭೇಟಿಯಾಗಿದ್ದಾಳ?
ಮಕ್ಕಳಿದ್ದ ಮನಿನೇ ಚಂದ, ಮಕ್ಕಳಿದ್ದ ಮನೆ ದೇವ್ರಿದ್ದ ಮನಿ ಇದ್ದಾಗತ್ತೆ.
ಆಯ್ತಾಯ್ತು, ಅವ್ರ ಮಾತಾಡ್ಸಕ್ ಹೋಗ್ಬೇಡ ಹೆಚ್ಚಿಗೆ.
ಸಿದ್ಧಾರ್ಥ ಫೋನ್ ಹಚ್ಚನ್ರಿ ಮಾತಾಡ್ಲತ್ತಾರ ಅವ್ರಪ್ಪ.
ಆಯ್ತಂದ್ರ ಆರಾಮಿಗಲ್ಲ?
ಟಿಂಗ ನಿಂಗ ಟಿಂಗ ನಿಂಗ.
ಕೊಳ್ಳ ನಿಮ್ಮ ಕೈಯಾಗ ಅಲ್ಲ ಸರಿ ಹಿಂಗೆ ಮಾತಾಡೋದು ನನಗೆ.
ಈಗ ಒಳ್ಳ ಕಾಲು ಬೀಸದನು ನೋಡ್ರ. ಅವ ಮನಿಗೆ ಹೋತಾನತಿ ಸದ್, ಮನಿಗೆ ಹೋಗುಂಬರ್ರಿ ಅಂತ ನೋಡ್ರ ಅಳತನಾಗ.
ಹೌದು, ಇನ್ನೊಂದ್ ಕಮ್ಮಿ ಆಗಿಲ್ಲ ಯಾವ?
ಹೋಗುಂಬಾ ಮನಿಗೆ ಹೋಗುಂಬಾ, ಅದು ನಾಷ್ಟ ಮಾಡೋಂಬಾ, ಆಮೇಲೆ ಹೋಗುನ್ ಬಾ.
ಹಾಂ, ಹೋಗ್ ಮನೆ ಅಲ್ಲೇ ಹೋಗ್ಬೇಕಂತ ತೆಗಿಯಾಡಕ್ ಹೋಗ್ಬೇಡ.
ತಾಲಿ ಪಡ್ ತಿಂದು ಹೋಗುನ್ ಬಾ. ಹ್ಞೂ ಬಾ, ತಾಲಿ ಪಡ್ ತಿಂದ್ಬಿಟ್ಟು ಹೋಗೋಣ, ಊಟ ಮಾಡೋಣ ಬಾ. ನೋಡ್ರ ಆಮೇಲೆ ಹೊತ್ತನಾಗ
ಆಯ್ತಪ್ಪ, ಯಾವ್ದು ಹೋಗಿದ್ರ? ಹಾಂ, ಅಂಗಿ ಅಂಗಿ ಚೆನ್ನಾಗಿ ಸೈಜ್.
ಹಂಗ
ಆಯ್ತು ಆಯ್ತು.
ಹತ್ತಸ್ಕೋ.
ಹ್ಞೂ,
ಅವ್ವಾ ಜಗಳ ಗಂಟೆ
ಮತ್ತೇನು? ಹಾಂ, ಕೊಡು.
ನೋಡ್ರಿ. ಮೆಣಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು ಎಲ್ಲ ಕಟ್ ಮಾಡಿ ಹಾಕಿದೆ. ಹಾಕ್ಬಿಟ್ಟಿಲ್ಲ, ಹಾಕಿ ನೋಡಿ ತಾಲಿಪಟ್ಟು ಈ ರೀತಿ ಮಾಡೋದು ಮಸ್ತ್ ಬರ್ತಾವೆ ನೋಡ್ರಿ. ಹೆಂಗೈತಿ ನೋಡಿದ್ರೇನ ಭಯ ನೀರು ಬರ್ಬೇಕು ತಾಲಿಪಟ್ಟು, ಅಷ್ಟು ಮಸ್ತ್ ಐತಿ. ಟ್ರೈ ಮಾಡ್ರಿ ಒಂದ್ಸತಿ, ಎಲ್ಲ ತರಕಾರಿ ಹಾಕ್ಬಿಟ್ಟು ಈ ರೀತಿ ಮಾಡಿಕೊಡ್ಬೋದು ತಾಲಿಪಟ್ಟು. ಎರಡು ಸೈಡ್ ಬಂದೈತಿ, ಎಷ್ಟು ಕಲರ್ಫುಲ್ಲಾಗಿ ಬಂದದ ನೋಡ್ರಿ. ಫುಲ್ ತರಕಾರಿ ಹಿಟ್ಟು ಸಮವಾಗಿದ್ದಾಗ ಇಷ್ಟು ಚಂದ ಬರ್ತೈತಿ. ಕೊತ್ತಂಬರಿ ಸ್ವಲ್ಪ ಜಾಸ್ತಿ ಹಾಕೀನಿ, ಟೇಸ್ಟ್ ಬರ್ತೈತಿ. ಈರುಳ್ಳಿ, ಕ್ಯಾಬೇಜು, ಕ್ಯಾರೆಟು, ಸೌತೆಕಾಯಿ ಮತ್ತು ಮೂಲಂಗಿ ಎಲ್ಲ ಹಾಕಿದ್ದೀನಲ್ಲ, ಟೇಸ್ಟ್ ಮಸ್ತ್ ಐತಿ. ತಿಂದಿಲ್ಲ, ಆದ್ರೆ ಗಮ್ಮ ಮಾತ್ರ ಹೇಳತ್ತೀನಿ. ಟೇಸ್ಟ್ ತಿಂದ್ಬಿಟ್ಟು ಹೇಳ್ತೀನಿ, ಇವಾಗಲೇ ಹೇಳ್ತೀನಿ. ಸಖತ್ತಾಗೈತ, ನಿಜವಾಗ್ಲೂ ಹೇಳಕತ್ತೀನಿ, ಸುಳ್ಳು ಹೇಳಕತ್ತಿಲ್ಲ. ತಿಂತಾ ಇದ್ರೆ ತಿಂತಾನೆ ಇರ್ಬೇಕು ನೀವು, ಅಷ್ಟು ಮಸ್ತ್. ಒಂದ್ಸತಿ ಟ್ರೈ ಮಾಡಿರಿ ಅಷ್ಟೇ, ಏನಿಲ್ಲ. ತಿಂದ್ಬಿಟ್ಟು ಆಮೇಲೆ ಕಮೆಂಟ್ ಮಾಡಿರಿ. ಏನು ನೋಡ್ಬಿಟ್ಟು ಕಮೆಂಟ್ ಮಾಡ್ಲಿಕ್ಕಂದ್ರೂ ತಿಂದ್ಬಿಟ್ಟು ಬಂದು ಕಮೆಂಟ್ ಮಾಡಿ.
ಇದು ಗೋಧಿ ಮಂಡಕ್ಕಿ. ಗೋಧಿ ಮಂಡಕ್ಕಿದು ಒಗ್ಗರಣೆ ಈ ಥರ ಚೂಡ ಮಾಡ್ಕೋಬೋದ್ರಿ. ಭಾರಿ ರುಚಿ ಇರ್ತಾವೆ ತಿನ್ನೋಕೆ, ಭಾಳ ಟೇಸ್ಟ್ ಇರ್ತಾವೆ. ನಾನು ಯಾವ ರೀತಿ ಮಾಡಿದ್ದೀನಿ, ಇದನ್ನು ಯಾವ ರೀತಿ ಮಾಡಬೇಕು ಅಂತ ಇದ್ರದ್ದು ಪೂರ್ತಿ ವಿಡಿಯೋ ಇದೆ, ತುಳಜಾ ಅಡುಗೆ ಮನೆ ಚಾನಲಲ್ಲಿ ಹಾಕಿರ್ತೀನಿ. ಇದ್ರ ರೆಸಿಪಿ ಖಂಡಿತ ಹೋಗಿ ಎಲ್ಲರೂ ನೋಡಿರಿ.
ಅಕ್ಕಿ ನೆನೆಸಿಟ್ಟಿದ್ದೆ, ಉದ್ದಿನಬೇಳೆ ಹಾಕಿ ಒಂದು ಗ್ಲಾಸ್ ಹಾಕಿದ್ದೆ, ಜಾಸ್ತಿ ಏನಿಲ್ಲ, ಇಬ್ಬರೇ ಇರೋದಲ್ವ.
ಅದಕ್ಕೋಸ್ಕರ ಈಗ ಈ ಕಲ್ಲಲ್ಲಿ ರುಬ್ಬೋದು. ಬೆಳಗ್ಗೆ ಈ ಕಲ್ಲೆಲ್ಲ ತೊಳೆದು ನೀಟಾಗಿ ಉಸುಕು ಹಾಕಿ ಎಲ್ಲ ರುಬ್ಬಿ ನೀಟಾಗಿ ತೊಳೆದು ಇಟ್ಟಿದ್ದೀನಿ. ಇವಾಗ ಇನ್ನೊಂದು ಸತಿ ತೊಳ್ಕೊಂಡು ಒರೆಸ್ಕೊಂಡು ಅಕ್ಕಿ ರುಬ್ಬನ. ನೀಟಾಗಿ ಎಲ್ಲ ನೀರು ಹಾಕಿ ತೊಳ್ಕೊಂಡು ಒರೆಸ್ಕೊಂಡಿದ್ದೀನಿ. ಈಗ ಅಕ್ಕಿ ರುಬ್ಬೋನಂತ. ಅಕ್ಕಿ ರುಬ್ಬಕ್ಕೆ ಮತ್ತು ಅಕ್ಕಿ ಉದ್ದಿನಬೇಳೆ ನೆನೆಸಿದ್ನಲ್ಲ ಅದನ್ನ ಹಾಕಿ ರುಬ್ಬಕತ್ತೀನಿ. ಈ ರೀತಿ ರುಬ್ಬಿ ಮಾಡೋದ್ರಿಂದ ತುಂಬಾ ರುಚಿ ಆಗ್ತವೆ, ತುಂಬಾ ಟೇಸ್ಟಿಯಾಗಿರ್ತದೆ. ಹಾಗಾಗಿ ಆರೋಗ್ಯಕ್ಕೆ ಕೂಡ ತುಂಬಾ ಒಳ್ಳೆಯದು ಕಲ್ಲಾಗ ರುಬ್ಬೋದ್ರಿಂದ. ಹಾಗಾಗಿ ನಾನು ಎಷ್ಟು ಒಂದು 2 ಗ್ಲಾಸ್ ಹಾಕಿದ್ದೆ, 2 ಗ್ಲಾಸ್ ಪೂರ್ತಿ ಹಿಡಿತದ್ರಿದು. ಅದು ಹಾಕಿ ಇವಾಗ ರುಬ್ಬನ್ರಂತ ನೋಡಿರಿ. ಎಲ್ಲನೂ ಹಾಕ್ಕೊಂಡು ಈಗ ರುಬ್ಬಾಕತ್ತೀನಿ. ಇದನ್ನು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚೆಂದಾಗೆ ನಮ್ಗೆ ಇಡ್ಲಿಗೆ ಬೇಕು ಅಂದ್ರೆ ರವೆ ರವೆ ಥರನೂ ರುಬ್ಕೊಬೋದು, ಇಲ್ಲಾಂದ್ರೆ ಮೆತ್ತಗೆ ನಾವು ನೈಸಾಗಿ ಕೂಡ ಇದನ್ನು ಇದ್ರಾಗ ರುಬ್ಬೋದು. ಈ ರೀತಿ ರುಬ್ಬಿ ಮಾಡೋದ್ರಿಂದ ಹಿಟ್ಟು ರುಚಿ ಆಗ್ತೈತಿ, ದೋಸೆ ಕೂಡ ಟೇಸ್ಟ್ ಆಗ್ತಾವೆ ತಿನ್ನೋಕೆ, ಆರೋಗ್ಯಕ್ಕೆ ಕೂಡ ತುಂಬಾ ಒಳ್ಳೇದು ಕಲ್ಲಾಗ ರುಬ್ಬಿ ಮಾಡೋದ್ರಿಂದ. ಹಾಗಾಗಿ ಹಿಂದ್ಕಿನ ಕಾಲದಾಗ ಪ್ರತಿಯೊಂದು ಕಲ್ಲಾಗೆ ಇತ್ತು ನೋಡ್ರಿ. ಇಲ್ಲಿ ಹಿಂದ್ಕಿನ ಕಾಲದಾಗ ಹಿಟ್ಟು ಕೂಡ ಕಲ್ಲಾಗೆ ಬೀಸ್ತಿದ್ರು, ಮನ್ಯಾಗ ಹಿಟ್ಟು ಬೀಸ್ತಿದ್ರು. ಈ ಥರ ಏನಾರು ರುಬ್ಬೇಕಂದ್ರೆ ಮನ್ಯಾಗ ರುಬ್ತಿದ್ರು. ಉಪ್ಪಿನಕಾಯಿ ಎಲ್ಲ ಏನಾರು ಬೇಕಂದ್ರೆ ಕಲ್ಲಾಗ ಕುಟ್ಟಿ ಸಾಸ್ವೆ ಎಲ್ಲ ಮನ್ಯಾಗೆ ಮಾಡ್ಕೊತಿದ್ರು. ಏನು ಮಿಕ್ಸಿ ಇರಲಿಲ್ಲ. ಹಾಗಾಗಿ ಅವಾಗ ರೋಗ ಕಮ್ಮಿ ಇದ್ದು, ತಿನ್ನೋಕೆ ಅನ್ನ ಕಮ್ಮಿ ಇತ್ತು, ಜನ ಜಾಸ್ತಿ ತಿನ್ನಬೇಕು ಅಂತ ಆಸೆ ಇತ್ತು ಅವಾಗ. ಇವಾಗಿನ ಜನಕ್ಕೆ ತಿನ್ನೋಕೆ ಅನ್ನ ಸಾಕು ಅನ್ನೋಷ್ಟೈತಿ, ಆದ್ರೆ ತಿನ್ನೋಕ್ಕೆ ಜನನೇ ಇಲ್ಲ ಅಂತ ಹೇಳ್ಬೋದು. ಯಾಕಂದ್ರೆ ಅವ್ರಿಗೆ ಆರೋಗ್ಯನೇ ಸರಿ ಇಲ್ಲ. ಆರೋಗ್ಯದಿಂದ ಏನೂ ತಿನ್ನೋಕ್ಕಾಗಲ್ಲ. ಶುಗರ್ ಬಂತು, BP ಬಂತು, ಅದು ಬಂತು, ಇದು ಬಂತು, ಏನಂದ್ರೂ ತಿನ್ನೋಕ್ಕಾಗಲ್ಲ. ಅವಾಗಿನ ಕಾಲ್ದಾಗ ಹಂಗಿರಲಿಲ್ಲ, ಏನು ಬೇಕಾದರೂ ತಿನ್ನಬೇಕು, ಆದ್ರೆ ತಿನ್ನೋಕೆ ಅನ್ನನೇ ಭಾಳ ಕಮ್ಮಿ ಇತ್ತು ಆಗಿನ ಜನಕ್ಕೆ. ಎಲ್ಲ ಹಿಂದೆ ಮುಂದೆ ನೋಡಿ ನೋಡಿ ತಿನ್ನಬೇಕು, ಗಂಜಿ ಕುಡಿದು ಬದುಕ್ಯಾರ ಆಗಿನ ಕಾಲದಾಗ. ಅದನ್ನೆಲ್ಲ ಈಗ ನೆನೆಸ್ಕೊಂಬಿಟ್ರೆ, ಯಾಕಂದ್ರೆ ನಾವು ಸಣ್ಣವರಿದ್ದಾಗ ನಮ್ಮಪ್ಪ ಹೇಳ್ತಿದ್ರು, ಎಲ್ಲೇ ಕೆಲ್ಸಕ್ಕೆ ಹೋದ್ರೆ ನಮ್ಮಪ್ಪ 10 ವರ್ಷ 11 ವರ್ಷ ಇದ್ನಂತ, ಕೆಲ್ಸಕ್ಕೆ ಹೋದಾಗ ಟಪ್ಪಿಗ್ಯಾಗ ಜೋಳ ಹಾಕಿ ಕಳಿಸ್ತಿದ್ರಂತೆ ಒಂದು ಬಗಸಿ, ಅದನ್ನು ಹೇಳ್ತಿದ್ರು. ಅದನ್ನೆಲ್ಲ ಇವಾಗ ನೆನೆಸ್ಕೊಂಡ್ರೆ ಕಣ್ಣಾಗ ನೀರು ಬರ್ತಾವೆ. ಆದ್ರೆ ನಮ್ಮ ಜೀವನ ವಿಚಿತ್ರವಾಗಿ ಐತಿ. ಹಿಂಗೈತೆ ನೋಡ್ರಿ ಹಿಂದ್ಕಿನ ಜೀವನಕ್ಕೆ ಈಗಿನ ಜೀವನಕ್ಕೆ ವ್ಯತ್ಯಾಸ. ಹಾಗಾಗಿ ನನಗೆ ಈ ಥರ ರುಬ್ಬಿ ಮಾಡೋದ್ರಿಂದ ತುಂಬಾ ಇಷ್ಟ. ಆದ್ರೆ ಈ ರುಬ್ಬೋ ಟೈಮ್ದಲ್ಲಿ ನೋಡಿದ್ರಲ್ಲ ಆಗಲೇ ನೀವು, ಅದು ಕಲ್ಲು ಎತ್ತಕ್ಕೆ ಆಗಲಿಲ್ಲ, ಫುಲ್ಲು ಜಿಗುಟಾಗ್ಬಿಟ್ಟೈತೆ ನೋಡಿರಿ. ಮಿಕ್ಸಿ ಒಳಗಾದ್ರೆ ಹಿಟ್ಟು ಅಷ್ಟು ಜಿಗುಟು ಬರಲ್ಲ, ಕಲ್ಲಾಗ ರುಬ್ಬಿದ್ರಿಂದ ಹಿಟ್ಟು ಎಷ್ಟು ಜಿಗುಟಾಗೈತ್ರಿ, ಕಲ್ಲು ಎತ್ತಕ್ಕೆ ಬರೋವಲ್ದು ನನಗೆ, ಅಷ್ಟು ಜಿಗುಟಾಗ್ಬಿಟ್ಟೈತಿ. ಮತ್ತು ಹಿಟ್ಟು ಕೂಡ ಅಟ್ಟೆ ನೈಸಾಗೆ ಸಾಫ್ಟಾಗಿ ಬರಾಕತ್ತದ. ಭಾಳ ಖುಷಿ ಆಯ್ತು ನನಗೆ ಇದು ನೋಡಿ, ಸೂಪರಾಗಿ ಬರಾಕತ್ತೈತಿ ಹಿಟ್ಟಂತೂ. ಅದಕ್ಕೆ ಹೇಳೋದು, ಎಷ್ಟೇ ಆಗಲಿ ಸ್ವಲ್ಪ ಕಷ್ಟಪಡಬೇಕು. ಈ ರೀತಿ ನಾವು ರುಬ್ಬೋದ್ರಿಂದ ನಮ್ಮ ಕೈಕಾಲು ಕೂಡ ಸಣ್ಣ ಅಂದ್ರೆ ಸೈಲ್ ಆತಾವ, ಅಂದ್ರೆ ಸೈಲ್ ಅಂದ್ರೆ ಲೂಸ್ ಆತಾವಂತ ಇರುತ್ತೆ ನೋಡ್ರಿ. ಮೊಳ್ಕಾಲ, ಮುಂಗೈ ಈ ಥರ ಎಲ್ಲ ಈ ರೀತಿ ಕೂತು ಈ ರೀತಿ ರುಬ್ಬೋದ್ರಿಂದ ಮನುಷ್ಯಗೆ ಆರೋಗ್ಯ ಕೂಡ ಒಳ್ಳೇದು ಅನ್ಬೋದು. ಈಗ ನೀವು ಹೋಗಿ ಜಿಮ್ಗೆ ಹೋಗಿ ವರ್ಕೌಟ್ ಮಾಡೋದು, ಈ ಪಾರ್ಕಲ್ಲಿ ಹೋಗಿ ವಾಕಿಂಗ್ ಮಾಡೋದು, ಅದಕ್ಕಿಂತ ಮನೇಲಿ ಈ ಪಾರ್ಕಲ್ಲೆಲ್ಲ ಹೋಗಿ ಟೈಮ್ ವೇಸ್ಟ್ ಮಾಡ್ತೀರಿ ನೋಡಿ, ಹೋಗಿ ಅಲ್ಲಿ ವರ್ಕೌಟ್ ಮಾಡೋದು, ಅಲ್ಲಿ ಪಾರ್ಕಲ್ಲೆಲ್ಲ ಎಕ್ಸಸೈಸ್ ಮಾಡೋದು, ಅದನ್ನೆಲ್ಲ ಮಾಡೋದಕ್ಕಿಂತ ಮನೆಯಲ್ಲಿ ಈ ಥರದ್ದೆಲ್ಲ ಮಾಡ್ಕೊಂಬಿಟ್ರೆ ಮನುಷ್ಯ ರೋಗಗಳನ್ನು ಕಮ್ಮಿ ಇರ್ತಾವೆ, ಆರೋಗ್ಯ ಅದರಲ್ಲೇ ಸಿಗ್ತೈತೆ ರೀ ನಿಮ್ಗೆ. ಅಲ್ಲಿ ಹೋಗಿ ಅದನ್ನು ಮಾಡೋದಕ್ಕೆ ತಿನ್ನೋದೆಲ್ಲ ರೋಗ ಇರೋದು ತಿಂದ್ಬಿಟ್ಟು ಅಲ್ಲಿ ಹೋಗಿ ಎಷ್ಟು ಮಾಡಿದ್ರೂ ಕಮ್ಮಿನೇ. ಹಾಗಾಗಿ ಮನೆಯಲ್ಲೇ ಅದೇ ಟೈಮು ಮನ್ಯಾಗ ಕೊಡಿರಿ ಕೆಲ್ಸಕ್ಕೆ, ಅವಾಗ ನೀವು ಕೂಡ ಆರೋಗ್ಯವಾಗಿರ್ತೀರಿ. ಈ ರೀತಿ ಕುಂತು ಅಂತ ಅರ್ಧ ತಾಸು ತಾಸಾಗಲಕ್ಕ ಕೂತು ರುಬ್ಬಿರಿ. ಪಾರ್ಕ್ನಾಗ ಹೋಗಿ ಟೈಮ್ ಪಾಸ್ ಮಾಡೋದಕ್ಕಿಂತ ಈ ರೀತಿ ರುಬ್ಬಿದ್ರೆ ನಿಮ್ಗೆ ದೇಹಕ್ಕೆ ಕೂಡ ಆರೋಗ್ಯವಾದ ಒಂದು ಹಿಟ್ಟು ಸಿಗ್ತೈತಿ ನಿಮ್ಗೆ ದೋಸೆ ಇಡ್ಲಿ ಮಾಡೋದಕ್ಕೆ. ಇದನ್ನೇ ಮಿಕ್ಸಿಗೆ ಹಾಕಿ ರುಬ್ಬೋದು, ಅದನ್ನು ಕರೆಂಟ್ದು ರುಬ್ಬಿರ್ತೈತಿ, ಅದನ್ನು ತಿನ್ನೋದು, ಮತ್ತು ಪಾರ್ಕಲ್ಲಿ ಹೋಗಿ ನಾವು ವಾಕಿಂಗ್ ಮಾಡಿದೆವು, ನಾವು ಸುತ್ತಾಕಿದೆವು, ಈ ಥರ ಮಾಡ್ಕೊಂಬರ್ತಾರೆ. ಯಾಕಂದ್ರೆ ನಾನು ಬೆಂಗಳೂರಾಗ ಭಾಳ ನೋಡ್ತೀನಿ, ಅದಕ್ಕಾಗಿ ಹೇಳಕತ್ತೀನಿ. ಹಳ್ಳಿ ಕಡೆ ಅಷ್ಟೊಂದು ಆಗಲ್ಲ. ಅವರು ಮಿಕ್ಸಿ ಒಳಗೆ ರುಬ್ಬಿದ್ರೂ ಏನಾಕೈತಿ ಅಂದ್ರೆ ಅವರು ಫಸ್ಟ್ ಅರ್ಜೆಂಟಿಗೆ ರುಬ್ಕೊಂಡ್ರು ಕೂಡ ಅವ್ರು ಕೆಲ್ಸಕ್ಕೆ ಹೋಗೋ ಅವಸರ ಇರ್ತೈತಿ, ಅವ್ರು ಮಾಡ್ತಾರೆ. ಆದ್ರೆ ಸಿಟಿ ಒಳಗೆ ಆ ಥರ ಇಲ್ಲ. ಮಿಕ್ಸಿ ಒಳಗೆ ರುಬ್ಬಿದ್ರೇನು, ಗ್ಯಾಸ್ ಮೇಲೆ ಅಡುಗೆ ಮಾಡ್ಕೊಂಡ್ರೇನೋ, ತಿನ್ನೋದು ಕುಂದ್ರೋದು ತಿನ್ನೋದು ಕುಂದ್ರೋದು ಈ ಥರ ಇರ್ತೈತಿ. ಅದಕ್ಕೆ ಹೇಳೋದು ಸಿಟಿ ಜನನು ಸ್ವಲ್ಪ ಸುಧಾರಿಸ್ಕೊಂಡ್ರೆ ಹಳ್ಳಿ ಕಡೆ ಇನ್ನೂ ಅದಾವೆ ರೀ ಇವು, ಅಂದ್ರೆ ಸ್ವಲ್ಪ ಕಮ್ಮಿ ಆಗ್ಯಾವು. ಕೆಲವೊಬ್ರು ರುಬ್ತಾರೆ, ಕೆಲವೊಬ್ರು ರುಬ್ಬಲ್ಲ. ಅಂದ್ರೆ ಹಳ್ಳಿ ಕಡೆ ಸ್ವಲ್ಪ ಕರೆಂಟ್ ಕಮ್ಮಿ ಇರೋದ್ರಿಂದ ಕೆಲವೊಬ್ಬರು ರುಬ್ಬಿ ಮಾಡ್ತಾರೆ. ನೋಡಿರಿ ಹಿಟ್ಟು ಎಷ್ಟು ನೈಸಾಗಿ ಎಷ್ಟು ಮಸ್ತಾಗಿ ಬಂದದ. ಅದಕ್ಕೆ ಹೇಳೋದು, ಹಿಂದಕ್ಕಿನ ಪದ್ಧತಿನ ಯಾವತ್ತೂ ನಾವು ಬಿಡಬಾರ್ದು. ಎಲ್ಲಾದರೂ ಒಂದೊಂದಾದರೂ ಅದನ್ನು ನಾವು ಮಾಡ್ಕೋತ ಹೋಗಬೇಕು ಅಂತ ಹೇಳೋದು. ನನಗೆ ಇದೊಂಥರ ತುಂಬಾ ಖುಷಿ ಆಯಿತು, ತುಂಬಾ ಅನುಕೂಲ ಕೂಡ ಆಯಿತು. ನನಗೆ ಕರೆಂಟಿಂದು ಮಿಕ್ಸಿದ ಅವಶ್ಯಕತೆ ಇಲ್ಲ ಅಂತ ಅನ್ಕೋತೀನಿ. ಆದರೂ ಕೆಲವೊಂದು ಟೈಮಲ್ಲಿ ಬೇಕಾಗುತ್ತೆ ಅವಸರ್ಲೆ, ಎಲ್ಲ ಟೈಮಲ್ಲೂ ರುಬ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ಅರ್ಜೆಂಟ್ ಇದ್ದಾಗ ಮಿಕ್ಸಿ ಯೂಸ್ ಮಾಡೋಣ, ಮಿಕ್ಕಿರೋ ಟೈಮಲ್ಲಿ ಈ ರೀತಿ ನಾವು ಮಾಡ್ಕೊಂಡು ತಿನ್ನೋಣ. ಆದಷ್ಟು ನಮ್ಮ ಆರೋಗ್ಯ ನಾವೇ ಕಾಪಾಡ್ಕೊಳ್ಳೋಣ ಅಂತ ಹೇಳ್ತೀನಿ. ಇವಾಗ ನೋಡಿರಿ, ನಾನು ಇಡ್ಲಿ ಮಾಡೋಕ್ಕೆ ಅಂತಲೇ ಹಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ದೋಸೆ ಇಡ್ಲಿ ಎರಡೂ ಹಾಕ್ಕವ ಅದ್ರಾಗೆ. ಸ್ವಲ್ಪ ತರಿ ತರಿ ಆತವ ದೋಸೆ ಅಷ್ಟೇ. ಆದ್ರೆ ಮಾಡೋಣ್ರಿ, ಯಾವ ರೀತಿ ಬರುತ್ತದ ಯಾವ ರೀತಿ ಇಲ್ಲ ಅಂತ ನೆಕ್ಸ್ಟ್ ವಿಡಿಯೋದಾಗ ಗೊತ್ತಾಕೈತಿ ನಿಮಗೆ. ಪೂರ್ತಿಯಾಗಿ ವಿಡಿಯೋ ನೋಡಿರಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸಬ್ರು ಯಾರೆಲ್ಲ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕೋ ಹೊಸ ವಿಡಿಯೋದು ನೋಟಿಫಿಕೇಷನ್ ಬರುತ್ತೆ ನಿಮಗೆ. ಹಿಟ್ಟು ನೋಡಿ, ಈ ರೀತಿ ನಾನು ರವೆ ರವೆನ ರುಬ್ಕೊಂಡಿದ್ದೀನಿ ಇಡ್ಲಿ ಮಾಡೋಣ ಅಂತ. ದೋಸೆಕಾದರೆ ಇನ್ನೊಂಚೂರು ನೈಸಾಗಿ ರುಬ್ಬಿದ್ರೆ ಸಖತ್ತಾಗಿ ಬರುತ್ತೆ. ಹಿಟ್ಟಂತೂ ತುಂಬ ಜಿಗಟಾಗೈತಿ, ನೀವು ಎತ್ತಬೇಕಾದ್ರೆ ಗೊತ್ತಾಗತೈತಿ ಇಲ್ಲಿ ಜಿಗಟಾಗಿಬಿಟ್ಟೈತಿ ಹಿಟ್ಟು. ಸೂಪರಾಗಿ ಬಂದಿದೆ. ನನಗಂತೂ ತುಂಬಾ ಇಷ್ಟ ಆಯಿತು, ತುಂಬಾ ಖುಷಿ ಆಯಿತು ಕೂಡ. ಮತ್ತು ನೆಕ್ಸ್ಟ್ ವಿಡಿಯೋದಾಗ ಬರ್ತೈತ್ರಿ ನಾವು ಯಾವ ರೀತಿ ಮಾಡಿದ್ದೀವಿ ಅಂತ ನೋಡಿದ್ದು.